ವಾರದ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಅಷ್ಟು ಸೂಕ್ಷ್ಮವಾಗಿ ಹೇಳಿದರೂ ಕೂಡ ಎಪಿಸೋಡ್ ಆರಂಭ ಆಗೋದು ಜಾನ್ವಿ ಮತ್ತು ಅಶ್ವಿನಿ ಮನೆಯ ಮೂಲ ನಿಯಮಗಳನ್ನು ಗಾಳಿಗೆ ತೂರಿ ಚೇಂಜಿಂಗ್ ರೂಮ್ನಲ್ಲಿ ಪಿಸುಧ್ವನಿಯಲ್ಲಿ ಮಾತನಾಡಲು ಶುರು ಮಾಡೋದ್ರಿಂದ. ಕಿಚ್ಚನ ಕಿವಿ ಮಾತಿಗೆ ಬೆಲೆ ಕೊಡದೆ ಬಿಗ್ ಬಾಸ್ ಮನೆಯ ನಿಯಮಗಳನ್ನು ಗಾಳಿಗೆ ತೂರಿದವರಿಗೆ ಅವರ ಸಾಧನೆಯ ವೀಟಿಯನ್ನು ತೋರಿಸ್ತಿದ್ರು ಕೂಡ ಅವರ ಮುಖದಲ್ಲಿದ್ದಿದ್ದು ನಗು, ವರ್ತನೆಯಲ್ಲಿದ್ದಿದ್ದು ಅದೇ ಹುಂಬತನ. ಬಿಗ್ ಬಾಸ್ ಇವರಿಗೆ ನೇರ ನಾಮಿನೇಷನ್ ಮಾಡಿ ಶಿಕ್ಷೆಯನ್ನು ಕೊಡ್ತಾರೆ ಮತ್ತು ನಾಮಿನೇಟೆಡ್ ಅಂತ ಬರೆದಿರುವಂತಹ ಸ್ಟಿಕ್ಕರ್ಗಳನ್ನು ಪರಸ್ಪರ ಹಣೆಗೆ ಅಂಟಿಸಿಕೊಳ್ಳುವಂತೆ ಹೇಳ್ತಾರೆ. ಒಂದು ವಿಷಯ ಏನಂದರೆ, ಇಲ್ಲಿ ಅಶ್ವಿನಿ ಅವರಿಗೆ ಅವರ ನಾಮಿನೇಷನ್ ಬಗ್ಗೆ ಯಾವುದೇ ರೀತಿಯ ಹೆದರಿಕೆ ಇಲ್ಲ. ಇನ್ನು ಜಾನ್ವಿ ಅವರು ಅದೇನೇ ಮಾಡಿದರೂ ಕೂಡ ನಾಮಿನೇಟ್ ಆಗದೆ ಉಳಿಯೋದಿಲ್ಲ. ಬಿಬಿ ಕೊಟ್ಟಿದ್ದು ನಿಜವಾಗಲೂ ಶಿಕ್ಷೆ ಆಗುತ್ತಾ ಅಥವಾ ಕೇವಲ ನಾಮಕಾವಸ್ಥೆಗೆ ಶಿಕ್ಷೆ ಕೊಟ್ಟ ಹಾಗೆ ಮಾಡಿದ್ರಾ ಗೊತ್ತಿಲ್ಲ. ಇನ್ನು ಜಾನ್ವಿ ಅವರ ಬಗ್ಗೆ ಹೇಳಬೇಕಂದ್ರೆ ಸದ್ಯಕ್ಕೆ ಅವರೀಗ ಸರ್ವೈವಲ್ ಆಗೋದಕ್ಕೆ ಆಡ್ತಿದ್ದಾರೆ. ಅವರ ಗೇಮ್ ಪ್ಲಾನ್ ತುಂಬಾ ಸಿಂಪಲ್ ಆಗಿದೆ. ಏನಾದರೂ ಮಾಡಬೇಕು, ಆ ವಿಷಯ ಮುಖ್ಯ ಚರ್ಚೆಗೆ ಬರಬೇಕು, ಪಂಚಾಯಿತಿಯಲ್ಲಿ ಹೀಗೆ ಕಂಟೆಂಟ್ ಕೊಡುವ ಮುಖಾಂತರ ನನ್ನನ್ನು ವಾಹಿನಿ ಉಳಿಸ್ಕೊಳ್ಳುತ್ತೆ ಅನ್ನುವಂತಹ ಭಾವನೆ ಅವರದು. ಇನ್ನು ಗಿಲ್ಲಿ ಒಂಟಿ ಸದಸ್ಯರಾದಂತಹ ಅಶ್ವಿನಿ, ಜಾನ್ವಿ, ಧ್ರುವಂತ್ಗೆ ಕಾಲೆಳೆಯೋದಕ್ಕೆ ನೋಡ್ತಾನೆ. ಪರಸ್ಪರರ ಮಾತಿನಲ್ಲಿ ಅಶ್ವಿನಿ ಹೇಳಿದ ಮಾತು ಅತ್ಯಂತ ಕೆಳಮಟ್ಟದಲ್ಲಿತ್ತು. ಗಿಲ್ಲಿಗೆ ಅಶ್ವಿನಿ ಅವರು ನೀನು ಅಮಾವಾಸ್ಯೆಯನ್ನು ಜೊತೆಯಲ್ಲಿ ಇಟ್ಕೊಂಡಿದ್ದೀಯಾ ಹೋಗು ಅಂತಾರೆ. ಇಲ್ಲಿ ಅಶ್ವಿನಿ ಅವರು ಅಮಾವಾಸ್ಯೆ ಅಂತ ಕರೆದಿದ್ದು ರಕ್ಷಿತಾರನ್ನೇ ಅನ್ನೋದಂತೂ ಸತ್ಯ. ಇಂತಹ ರೇಸಿಸ್ಟ್ ಹೇಳಿಕೆಯನ್ನು ಅದು ಹೇಗೆ ಹೇಳ್ತಾರೋ ಮತ್ತು ವೀಕೆಂಡ್ನಲ್ಲಿ ಚರ್ಚೆಯಾದಾಗ ಅದು ಹೇಗೆ ಸಮರ್ಥನೆ ಮಾಡ್ಕೊಳ್ತಾರೋ ಕಾದು ನೋಡಬೇಕು. ಇನ್ನೊಬ್ಬರ ದೇಹದ ಬಣ್ಣದ ಬಗ್ಗೆ ಮಾತಾಡೋರು ಎಲ್ಲರಿಂದ ಗೌರವವನ್ನು ನಿರೀಕ್ಷೆ ಮಾಡೋದಿದೆಯಲ್ಲ, ಅದೊಂದು ದೊಡ್ಡ ದುರಂತ ಆಗಿದೆ. ಸಮಾಜದಲ್ಲಿ ಗಳಿಸಿದ ಹೆಸರನ್ನು ಬರೀ ತಮ್ಮ ಬಾಯಿ ಚಪಲದ ಹೇಳಿಕೆಗಳಿಂದ ಕಳೆದುಕೊಳ್ತಿರೋದು ಬಹಳ ದೊಡ್ಡ ದುರಂತ. ಇನ್ನು ಮುಂದಿನ ಹಂತದಲ್ಲಿ ಬಿಗ್ ಬಾಸ್ ಮನೆಯ ಸೋಮಾರಿ ಸದಸ್ಯರನ್ನು ಆಯ್ಕೆ ಮಾಡೋದಕ್ಕೆ ಒಂದು ಚಟುವಟಿಕೆಯನ್ನು ಕೊಡ್ತಾರೆ. ಈ ಆಕ್ಟಿವಿಟಿಗಳು ಮನೆಯ ರೇಷನ್ ಸಪ್ಲೈಯಲ್ಲಿ ಬಹುಮುಖ್ಯ ಪಾತ್ರ ವಹಿಸುತ್ತದೆ ಎಂದು ಬಿಗ್ ಬಾಸ್ ಸೂಚನೆಯನ್ನು ಕೂಡ ಕೊಟ್ಟಿರ್ತಾರೆ. ಎಲ್ಲರ ನಿರೀಕ್ಷೆಯಂತೆ ಗಿಲ್ಲಿಯನ್ನು ಮನೆಯ ಸದಸ್ಯರು ತಮ್ಮ ವೋಟ್ಗಳಿಂದ ಸೋಮಾರಿ ಸದಸ್ಯ ಎಂದು ಆಯ್ಕೆ ಮಾಡ್ತಾರೆ. ಬಿಗ್ ಬಾಸ್ನ ಮುಂದಿನ ಆದೇಶದವರೆಗೆ ಗುಲಾಮ ಎಂದು ಬರೆದಿರುವ ಏಪ್ರಾನ್ ಅನ್ನು ಧರಿಸಿ ಗಿಲ್ಲಿ ಮನೆಯ ಸದಸ್ಯರು ಹೇಳಿದ ಎಲ್ಲ ಕೆಲಸಗಳನ್ನು ಮಾಡಬೇಕು. ಮನೆಯ ಕೆಲಸಗಳನ್ನು ಬಿಟ್ಟು ವೈಯಕ್ತಿಕ ಕೆಲಸಗಳನ್ನು ಮಾತ್ರ ಮಾಡಿಸಬೇಕು ಅಂದಿದ್ರೂ ಕೂಡ ಮನೆಯ ಕೆಲಸವನ್ನು ಸಹ ಗಿಲ್ಲಿಯವರಿಂದ ಮಾಡಿಸಲಾಯಿತು. ಗಿಲ್ಲಿಯವರು ಬಹಳಷ್ಟು ಕೆಲಸವನ್ನು ಮಾಡಿದ್ರು ಕೂಡ ಎಪಿಸೋಡ್ನಲ್ಲಿ ಅವರ ಕೆಲಸಕ್ಕಿಂತ ಅವರು ಕೊಟ್ಟಂತಹ ಕ್ವಾಟ್ಲೆಗಳನ್ನು ಹೈಲೈಟ್ ಮಾಡಲಾಗಿತ್ತು. ಸ್ವತಃ ಗಿಲ್ಲಿಯವರು ಕೂಡ ತಮ್ಮ ಮತ್ತು ಕಾವ್ಯಾಳ ಫ್ರೆಂಡ್ಶಿಪ್ ಅನ್ನ ಈ ಆಕ್ಟಿವಿಟಿಯಲ್ಲಿ ಅಗತ್ಯಕ್ಕಿಂತ ಜಾಸ್ತಿನೇ ತಂದರೂ ಕೂಡ, ಆದರೆ ಈ ಎಲ್ಲ ತರಲೆಗಳು ಕೂಡ ಅವರ ಶ್ರಮವನ್ನು ಕಡೆಗಣನೆ ಮಾಡಿದಂತೂ ಸತ್ಯ. ಇನ್ನು ಮುಂದಿನ ಆಕ್ಟಿವಿಟಿಯಲ್ಲಿ ಅಶ್ವಿನಿ ಅವರನ್ನು ಮನೆಯ ಅತ್ಯಂತ ಹೆಚ್ಚು ರೂಲ್ಸ್ ಬ್ರೇಕ್ ಮಾಡಿದ ಸದಸ್ಯ ಅಂತೇಳಿ ಮನೆ ಮಂದಿ ಒಮ್ಮತವಾಗಿ ಆಯ್ಕೆ ಮಾಡಿದ್ರು. ಶಿಕ್ಷೆಯಾಗಿ ಮನೆಯ ಪ್ರತಿ ಸದಸ್ಯರ ಬಳಿ ಬಂದು ಬಸ್ಕಿಯನ್ನು ಹೊಡೆದು ನಾನು ಇನ್ಮುಂದೆ ಮನೆಯ ಮೂಲ ನಿಯಮಗಳನ್ನು ಮುರಿಯೋದಿಲ್ಲ ಅಂತ ಹೇಳಿ ಕ್ಷಮೆಯನ್ನು ಕೇಳಬೇಕಿತ್ತು. ಈ ಕೆಲಸ ಮಾಡುವಾಗ ಅಶ್ವಿನಿ ಮತ್ತು ಗಿಲ್ಲಿಯವರಿಗೆ ಮತ್ತೆ ಗಲಾಟೆ ಶುರುವಾಗುತ್ತೆ. ನಂತರ ಮನೆಯವರು ಗಿಲ್ಲಿಯನ್ನು ಒತ್ತಾಯ ಮಾಡಿ ಅಶ್ವಿನಿ ಅವರ ಈಗೋ ಹರ್ಟ್ ಆಗದ ಹಾಗೆ ಕ್ಷಮೆ ಕೇಳಿಸುವಲ್ಲಿ ಯಶಸ್ವಿಯಾಗ್ತಾರೆ. ಇನ್ನು ಗಿಲ್ಲಿ ಮತ್ತು ಅಶ್ವಿನಿ ಅವರ ಈ ವಿಷಯದಲ್ಲಿ ಇಬ್ಬರು ಸರಿಯಿಲ್ಲ, ಇಬ್ಬರು ಕೂಡ ತಪ್ಪಿಲ್ಲ. ಕಾಲು ಮೇಲೆ ಕಾಲು ಹಾಕಿಕೊಂಡು ಕುಳಿತಂತಹ ಗಿಲ್ಲಿಯ ಮುಂದೆ ಬಂದು ಕ್ಷಮೆ ಕೇಳಿದ್ರೆ ಅಶ್ವಿನಿ ಅವರು ದೊಡ್ಡವರಾಗ್ತಿದ್ರು. ಇನ್ನು ಅಶ್ವಿನಿ ಅವರಿಗೆ ಬಿಗ್ ಬಾಸ್ ಕೊಟ್ಟ ಶಿಕ್ಷೆಯನ್ನ ಅವರಿಗೆ ಈಗೋ ಹರ್ಟ್ ಆಗದ ಹಾಗೆ ಅವರ ಕೆಲಸ ಮುಗಿಸೋಕೆ ಅವಕಾಶ ಮಾಡಿಕೊಟ್ಟಿದ್ರೆ ಗಿಲ್ಲಿ ಅವರು ಕೂಡ ದೊಡ್ಡವರಾಗ್ತಿದ್ರು.
ಆದರೆ ಇಬ್ಬರು ದೊಡ್ಡವರಾಗಲಿಲ್ಲ, ಸಿಕ್ಕ ಅವಕಾಶ ಬಳಸಿಕೊಳ್ಳದೆ ದಡ್ಡರಾದರು. ಇದಾಗಿತ್ತು ಎಪಿಸೋಡ್ 50ಕ್ಕೆ ಸಂಬಂಧಿಸಿದಂತಹ ವಿಡಿಯೋ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು. ಜೈ ಹಿಂದ್.